60 ವರ್ಷ ವಯಸ್ಸಿನ ನಂತರ ದೇಹದ ಪ್ರತಿಯೊಂದು ಭಾಗವೂ ಕ್ರಮೇಣ ಬದಲಾಗುತ್ತದೆ. ಆದರೆ ಅತ್ಯಂತ ಮೌನ ಮತ್ತು ಅಪಾಯಕಾರಿ ಬದಲಾವಣೆ ಸ್ನಾಯುಗಳಲ್ಲಿ ಸಂಭವಿಸುತ್ತದೆ. ಮೆಟ್ಟಿಲುಗಳನ್ನು ಹತ್ತಲು ನಿಮಗೆ ಒಮ್ಮೆ ಇದ್ದಷ್ಟು ಶಕ್ತಿ ಈಗ ಏಕೆ ಇಲ್ಲ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಬೀಳುವ ಭಯ ಏಕೆ ಹೆಚ್ಚಾಗಿದೆ? ಕಾಲಿಗೆ ಒಂದು ಆಘಾತವು ನಿಮ್ಮ ಇಡೀ ದೇಹವನ್ನು ಏಕೆ ಕುಗ್ಗಿಸುತ್ತದೆ? ಕಾರಣ ಸ್ನಾಯುಕ್ಷೀಣತೆ. ಇದನ್ನು ವೈದ್ಯಕೀಯವಾಗಿ ಸಾರ್ಕೊಪೆನಿಯಾ ಎಂದು ಕರೆಯಲಾಗುತ್ತದೆ. ಇದು ರೋಗವಲ್ಲ, ಆದರೆ ಇದು ಮೌನವಾಗಿ ನಿಮ್ಮ ಶಕ್ತಿ ಮತ್ತು ಸ್ವಾತಂತ್ರ್ಯ ಎರಡನ್ನೂ ಕಸಿದುಕೊಳ್ಳುತ್ತದೆ. ನೀವು ಈಗ ಈ 5 ವಿಷಯಗಳನ್ನು ನಿಲ್ಲಿಸದಿದ್ದರೆ ಮುಂದಿನ ಕೆಲವು ವರ್ಷಗಳಲ್ಲಿ ನಡೆಯುವುದು, ಎದ್ದೇಳುವುದು ಅಥವಾ ಶೌಚಾಲಯಕ್ಕೆ ಹೋಗುವುದು ಕಷ್ಟಕರವಾಗಬಹುದು. ಈಗ ಎಚ್ಚರಿಕೆಯಿಂದ ಆಲಿಸಿ, ಏಕೆಂದರೆ ನೀವು ಇಂದು ಕಲಿಯುವ ವಿಷಯಗಳು ನಿಮ್ಮ ಸ್ನಾಯುಗಳನ್ನು ಉಳಿಸಬಹುದು. ಆದರೆ ಒಳ್ಳೆಯ ಸುದ್ದಿ ಏನೆಂದರೆ ಇದನ್ನು ತಡೆಗಟ್ಟಬಹುದು. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 1. ದೈನಂದಿನ ವಿಶ್ರಾಂತಿ ಮತ್ತು ಸೋಮಾರಿತನ ನಿಧಾನ ವಿಷ. 60 ವರ್ಷದ ನಂತರ ಜನರು ತಮ್ಮ ದೇಹಕ್ಕೆ ವಿಶ್ರಾಂತಿ ನೀಡಬೇಕೆಂದು ಭಾವಿಸುತ್ತಾರೆ. ಆದರೆ ಈ ಆಲೋಚನೆಯೇ ದೊಡ್ಡ ವಂಚನೆಯಾಗುತ್ತದೆ. ಅವರು ತಮ್ಮ ದೇಹಕ್ಕೆ ಹೆಚ್ಚು ವಿಶ್ರಾಂತಿ ನೀಡಿದಷ್ಟು ವೇಗವಾಗಿ ಅವರು ದುರ್ಬಲರಾಗುತ್ತಾರೆ. ಏಮ್ಸ್ ಮತ್ತು ಹಾರ್ವರ್ಡ್ ವೈದ್ಯಕೀಯ ಶಾಲೆಯ ವರದಿಯ ಪ್ರಕಾರ, ಒಬ್ಬ ಹಿರಿಯ ನಾಗರಿಕನು ದಿನಕ್ಕೆ 30 ನಿಮಿಷಗಳ ಕಾಲವೂ ತನ್ನ ದೇಹವನ್ನು ಚಲಿಸದಿದ್ದರೆ ಅವರ ಸ್ನಾಯುವಿನ ದ್ರವ್ಯರಾಶಿಯು ಪ್ರತಿ ವರ್ಷ 1ರಿಂದ 2%ದಷ್ಟು ಕಡಿಮೆಯಾಗುತ್ತದೆ. ಇದರರ್ಥ 10 ವರ್ಷಗಳಲ್ಲಿ ಗಮನಾರ್ಹ ಪ್ರಮಾಣದ ಶಕ್ತಿಯು ಕಳೆದುಕೊಳ್ಳಬಹುದು. ನೀವು ಒಮ್ಮೆ 10 ಕಿಲೋಗ್ರಾಂಗಳಷ್ಟು ಗ್ಯಾಸ್ ಸಿಲಿಂಡರನ್ನು ಎತ್ತಲು ಸಾಧ್ಯವಾದರೆ ಮುಂದಿನ ಕೆಲವು ವರ್ಷಗಳಲ್ಲಿ 5 ಕೆಜಿ ಎತ್ತುವುದು ಸಹ ಕಷ್ಟಕರವಾಗಬಹುದು ಎಂದು ಊಹಿಸಿ. ದೇಹವು ಒಂದು ವ್ಯವಸ್ಥೆ, ಅದು ಬಳಸದ್ದನ್ನು ತ್ಯಜಿಸುತ್ತದೆ ಮತ್ತು ಅದನ್ನು ನಿಷ್ಪ್ರಯೋಜಕವೆಂದು ಪರಿಗಣಿಸುತ್ತದೆ. ನೀವು ದಿನವಿಡೀ ಕುಳಿತರೆ ದೇಹವು ಇನ್ನು ಮುಂದೆ ಸ್ನಾಯುಗಳ ಅಗತ್ಯವಿಲ್ಲ ಎಂದು ಭಾವಿಸುತ್ತದೆ ಮತ್ತು ಸ್ನಾಯುಗಳು ಕ್ರಮೇಣ ಕ್ಷೀಣಿಸುತ್ತವೆ. ಇದಲ್ಲದೆ ಅತಿಯಾದ ಕುಳಿತುಕೊಳ್ಳುವಿಕೆಯು ರಕ್ತ ಪರಿಚಲನೆಯನ್ನು ನಿಧಾನಗೊಳಿಸುತ್ತದೆ, ಕೀಲುಗಳನ್ನು ಬಲಪಡಿಸುತ್ತದೆ ಮತ್ತು ಹೃದಯದ ಆರೋಗ್ಯವನ್ನು ಹದಗೆಡಿಸುತ್ತದೆ. ಪರಿಹಾರ ಸರಳವಾಗಿದೆ. ಪ್ರತಿದಿನ 30 ನಿಮಿಷಗಳ ಕಾಲ ಲಘು ನಡಿಗೆ ಮಾಡಿ. ಗುಡಿಸುವುದು, ಪಾತ್ರೆಗಳನ್ನು ತೊಳೆಯುವುದು ಅಥವಾ ಟೆರೇಸ್ ಮೇಲೆ ನಡೆಯುವುದು ಸಹ ಸ್ವೀಕಾರ್ಯವಾಗಿದೆ. ಮೆಟ್ಟಿಲುಗಳನ್ನು ಹತ್ತುವುದು ಇನ್ನೂ ಉತ್ತಮ. ನೀವು ಇನ್ನೂ ವಿಶ್ರಾಂತಿಯನ್ನು ಅಭ್ಯಾಸ ಮಾಡಿಕೊಂಡಿದ್ದರೆ ಆ ವಿಶ್ರಾಂತಿ ನಾಳೆ ನಿಮ್ಮ ದೊಡ್ಡ ಕಾಯಿಲೆಯಾಗಬಹುದು. ಹಾಗಾಗಿ ಪ್ರೋಟೀನ್ನ ತೀವ್ರ ಕೊರತೆಯು ಸ್ನಾಯುವಿನ ಗುಪ್ತ ಶತ್ರುವಾಗಿದೆ. 60 ವರ್ಷದ ನಂತರ ದೇಹದ ದುರಾಪಿ ಪ್ರಕ್ರಿಯೆಯು ನಿಧಾನಗೊಳ್ಳುತ್ತದೆ. ಆದ್ದರಿಂದ ಆಹಾರದಲ್ಲಿ ಪ್ರೋಟೀನ್ ಪ್ರಮಾಣ ಕಡಿಮೆಯಿದ್ದರೆ ದೇಹವು ತನ್ನನ್ನು ತಾನೇ ಸರಿಪಡಿಸಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ವಯಸ್ಸಾದವರಲ್ಲಿ ಸಣ್ಣ ಗಾಯವೂ ವಾರಗಳವರೆಗೆ ಗುಣವಾಗುವುದಿಲ್ಲ ಮತ್ತು ಸ್ನಾಯುಗಳು ಪ್ರತಿದಿನ ದುರ್ಬಲಗೊಳ್ಳುತ್ತವೆ. ICMR, Indian Council of Medical ರಿಸರ್ಚ್ನ ಪ್ರಕಾರ 60ರ ನಂತರ ಪುರುಷರಿಗೆ ದಿನಕ್ಕೆ ಸುಮಾರು 60 ಗ್ರಾಂ ಪ್ರೋಟೀನ್ ಮತ್ತು ಮಹಿಳೆಯರಿಗೆ 55 ಗ್ರಾಂ ಪ್ರೋಟೀನ್ ಬೇಕಾಗುತ್ತದೆ. ಆದರೂ ವಾಸ್ತವವೇನೆಂದರೆ ವಯಸ್ಸಾದ ಭಾರತೀಯರ ಆಹಾರವು ಕೇವಲ 30ರಿಂದ 35 ಗ್ರಾಂ ತಲುಪುತ್ತವೆ. ಈ ದೌರ್ಬಲ್ಯವು ಕ್ರಮೇಣ ದೇಹವನ್ನು ಆವರಿಸುತ್ತದೆ. ಸ್ನಾಯುಗಳು ಒಡೆಯುತ್ತವೆ, ಆದರೆ ಸರಿಪಡಿಸಲು ಸಾಧ್ಯವಿಲ್ಲ. ಮೂಳೆಗಳು ಸಹ ದುರ್ಬಲಗೊಳ್ಳಲು ಪ್ರಾರಂಭಿಸುತ್ತವೆ. ದೌರ್ಬಲ್ಯ, ಆಯಾಸ ಮತ್ತು ಬೀಳುವ ಅಪಾಯ ಹೆಚ್ಚಾಗುತ್ತದೆ ಮತ್ತು ಚೇತರಿಕೆ ತುಂಬಾ ನಿಧಾನವಾಗುತ್ತದೆ.
ನೀವು ಮೊಟ್ಟೆ, ಹಾಲು, ಮೊಸರು, ಚೀಸ್, ದ್ವಿದಳ ಧಾನ್ಯ, ಸೋಯಾಬೀನ್ ಅಥವಾ ಬೀಜಗಳನ್ನು ತಿನ್ನದಿದ್ದರೆ ನೀವು ಪ್ರತಿದಿನ ಸ್ನಾಯುಗಳನ್ನು ಕಳೆದುಕೊಳ್ಳುತ್ತಿದ್ದೀರಿ, ಯಾವುದೇ ನೋವಿಲ್ಲದೆ, ಯಾವುದೇ ಶಬ್ದವಿಲ್ಲದೆ. ಉಪಹಾರಕ್ಕಾಗಿ ಬೇಯಿಸಿದ ಮೊಟ್ಟೆ, ಒಂದು ಕಪ್ ಹಾಲು ಮತ್ತು ನೆನೆಸಿದ ಕಡಲೆ ಅಥವಾ ಕಡಲೆಕಾಳನ್ನು ಸೇರಿಸಿ. ಮಧ್ಯಾಹ್ನ ಮತ್ತು ರಾತ್ರಿಯ ಊಟದಲ್ಲಿ ಬೇಳೆ, ಪನ್ನೀರ್ ಅಥವಾ ಮೊಸರಿನ ಒಂದು ಭಾಗ ಅಗತ್ಯ. ನಿಮಗೆ ಗ್ಯಾಸ್ನಿಂದ ಬಳಲುತ್ತಿದ್ದರೆ ನೆನೆಸಿದ ಹೆಸರುಕಾಳು ಅಥವಾ ಹೆಸರುಕಾಳು ಉತ್ತಮ ಆಯ್ಕೆ. ಪ್ರೋಟೀನ್ ಕೇವಲ ದೇಹದಾರ್ಢ್ಯಕಾರರಿಗೆ ಮಾತ್ರವಲ್ಲ, ವಯಸ್ಸಾದವರಿಗೆ ಸ್ನಾಯುಗಳನ್ನು ಬಲಪಡಿಸುತ್ತದೆ. 3. ಸಿಹಿ ಮತ್ತು ಸಂಸ್ಕೃತ ಕಾರ್ಬೋಹೈಡ್ರೇಟ್ಸ್, ಸ್ನಾಯುವಿನ ಸಿಹಿ ಶತ್ರು. 60 ವರ್ಷದ ನಂತರ ದೇಹದ ತ್ರಿಶಾನಿತೆ ಸ್ವಾಭಾವಿಕವಾಗಿ ಕುಸಿಯುತ್ತದೆ. ಇದಲ್ಲದೆ ನೀವು ಇನ್ನೂ ಸಿಹಿ ತಿಂಡಿಗಳು, ಬಿಸ್ಕಿಟ್ಗಳು, ಬಿಳಿ ರೊಟ್ಟಿ ಮತ್ತು ಸಂಸ್ಕೃತ ಹಿಟ್ಟಿನ ಉತ್ಪನ್ನಗಳನ್ನು ತಿನ್ನುತ್ತಿದ್ದರೆ ನೀವು ನಿಮ್ಮ ಸ್ನಾಯುಗಳನ್ನು ಒಳಗಿನಿಂದ ಸುಡುತ್ತಿದ್ದೀರಿ. ಸಿಹಿ ಮತ್ತು ಸಂಸ್ಕೃತ ಕಾರ್ಬೋಹೈಡ್ರೇಟ್ಗಳು ದೇಹದಲ್ಲಿ ಸಕ್ಕರೆ ಮಟ್ಟವನ್ನು ಹಠವಾಗಿ ಹೆಚ್ಚಿಸುತ್ತವೆ, ಹಠವಾದ ಶಕ್ತಿಯನ್ನು ಒದಗಿಸುತ್ತವೆ. ಆದರೆ ಸ್ವಲ್ಪ ಸಮಯದ ನಂತರ ಆ ಶಕ್ತಿಯು ಆಯಾಸವಾಗಿ ಪರಿವರ್ತಿಸುತ್ತದೆ. ಇದಲ್ಲದೆ ದೇಹದಲ್ಲಿ ಉರಿಯೂ ಹೆಚ್ಚಾಗುತ್ತದೆ. ಬಿಳಿಯಕ್ಕಿ ಬ್ರೆಡ್ ಮತ್ತು ಸಿಹಿತಿಂಡಿಗಳಂತಹ ಹೆಚ್ಚಿನ ಗ್ಲೈಸೀಮಿಕ್ ಇಂಡೆಕ್ಸ್ನ ಆಹಾರಗಳು ಸ್ನಾಯು ಗ್ಲೈಕೋಜನ್ ಮಟ್ಟವನ್ನು ಕಡಿಮೆ ಮಾಡುತ್ತವೆ ಎಂದು ಎನ್ಐಎಚ್, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ನ ವರದಿಯು ಸ್ಪಷ್ಟವಾಗಿ ಹೇಳುತ್ತದೆ. ಇದರರ್ಥ ಸ್ನಾಯುಗಳು ಬೇಗ ದಣಿದು ಹೋಗುತ್ತವೆ, ದುರಸ್ತಿಯಾಗುವುದಿಲ್ಲ ಮತ್ತು ಕ್ರಮೇಣ ದುರ್ಬಲಗೊಳ್ಳುತ್ತವೆ. ಈಗ ನೀವು ಪ್ರತಿದಿನ ಬೆಳಗ್ಗೆ ಚಹಾದೊಂದಿಗೆ ಬಿಸ್ಕಿಟ್ಗಳು, ಮಧ್ಯಾಹ್ನ ಸಿಹಿ ತಿಂಡಿಗಳು ಮತ್ತು ರಾತ್ರಿಯಲ್ಲಿ ಹಿಟ್ಟಿನ ಬ್ರೆಡ್ ತಿನ್ನುತ್ತಿದ್ದರೆ ನೀವು ಅರಿವಿಲ್ಲದೆ ನಿಧಾನವಾಗಿ ನಿಮ್ಮ ಸ್ನಾಯುಗಳನ್ನು ನಾಶ ಮಾಡುತ್ತಿದ್ದೀರಿ. ಪರಿಹಾರವೆಂದರೆ ಗೋಧಿಯ ಬದಲಾಗಿ ರಾಗಿ, ಬಾರ್ಲಿ ಅಥವಾ ಗಂಜಿ ತಿನ್ನುವುದು. ಬಿಳಿ ಬ್ರೆಡ್ ಅನ್ನು ಮಲ್ಟಿಗ್ರೇನ್ ಬ್ರೆಡ್ನೊಂದಿಗೆ ಬದಲಾಯಿಸಿ. ಹಣ್ಣುಗಳನ್ನು ತಿನ್ನಿ, ಆದರೆ ಸೇಬು ಮತ್ತು ಪೇರೇಲಂತಹ ನಾರಿನಂಶ ಹೆಚ್ಚಿರುವ ಹಣ್ಣುಗಳನ್ನು ತಿನ್ನಿ. ಮತ್ತು ಮುಖ್ಯವಾಗಿ ಪ್ರತಿದಿನ ಕನಿಷ್ಠ 8ರಿಂದ 10 ಗ್ಲಾಸ್ ನೀರು ಕುಡಿಯಿರಿ. ನೆನಪಿರಿ, ಸಿಹಿ ತಿಂಡಿಗಳು ರುಚಿಕರವಾಗಿರಬಹುದು, ಆದರೆ ಈ ವಯಸ್ಸಿನಲ್ಲಿ ಅವು ನಿಮ್ಮ ಶಕ್ತಿಯ ದೊಡ್ಡ ಶತ್ರುವಾಗಬಹುದು. ಗಂಟೆಗಟ್ಟಲೆ ಒಂದೇ ಸ್ಥಾನದಲ್ಲಿ ಕುಳಿತುಕೊಳ್ಳುವುದು. ನಿಮ್ಮ ದೇಹವು ಚಲನೆಗಾಗಿ ವಿನ್ಯಾಸಗೊಳಿಸಲಾಗಿದೆ. ನೀವು ಗಂಟೆಗಟ್ಟಲೆ ಕುರ್ಚಿ ಅಥವಾ ಹಾಸಿಗೆಯ ಮೇಲೆ ಕುಳಿತಾಗ ನಿಮ್ಮ ದೇಹವು ಇನ್ನು ಮುಂದೆ ತನ್ನ ಸ್ನಾಯುಗಳನ್ನು ಬಳಸಬೇಕಾಗಿಲ್ಲ ಎಂದು ಅರಿತುಕೊಳ್ಳುತ್ತದೆ. ಯುನೈಟೆಡ್ ಸ್ಟೇಟ್ಸ್ನ ಮೇಯೋ ಕ್ಲಿನಿಕ್ನ ವರದಿಯ ಪ್ರಕಾರ ದಿನಕ್ಕೆ 6 ಗಂಟೆಗಳಿಗಿಂತ ಹೆಚ್ಚು ಕಾಲ ಕುಳಿತುಕೊಳ್ಳುವ ಜನರು ಸ್ನಾಯು ನಷ್ಟವನ್ನು 30% ವೇಗದಲ್ಲಿ ಅನುಭವಿಸುತ್ತಾರೆ. ನೀವು ಪ್ರತಿದಿನ ವ್ಯಾಯಾಮ ಮಾಡಿದರೂ, ಉಳಿದ ದಿನಗಳಲ್ಲಿ ಜಡವಾಗಿದ್ದರೂ ಸಹ ಅದು ಪರಿಣಾಮಕಾರಿಯಾಗಿರುವುದಿಲ್ಲ. ಪ್ರತಿ ಗಂಟೆಗೆ ಕನಿಷ್ಠ 5 ನಿಮಿಷಗಳ ಕಾಲ ನಡೆಯುವುದು ಮುಖ್ಯ. ಅಡುಗೆಮನೆಗೆ ಕೂಡ. ಗಂಟೆಗಟ್ಟಲೆ ಕುಳಿತುಕೊಳ್ಳುವುದರಿಂದ ರಕ್ತ ಪರಿಚಲನೆ ನಿಧಾನವಾಗುತ್ತದೆ, ಸ್ನಾಯುಗಳು ಪೋಷಣೆಯನ್ನು ಪಡೆಯುವುದಿಲ್ಲ ಮತ್ತು ನರಗಳು ದುರ್ಬಲಗೊಳ್ಳಲು ಪ್ರಾರಂಭಿಸುತ್ತವೆ. 5. ತಪ್ಪು ಔಷಧಿಗಳು ಮತ್ತು ಪೂರಕಗಳು. ಕೆಲವು ಔಷಧಿಗಳು ಸ್ನಾಯುಗಳನ್ನು ಹಾನಿಗೊಳಿಸಬಹುದು ಎಂದು ತಿಳಿದರೆ ನಿಮಗೆ ಆಶ್ಚರ್ಯವಾಗಬಹುದು.
ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲು ಸೂಚಿಸಲಾದ ಸ್ಟ್ಯಾಟಿನ್ಗಳು ಸ್ನಾಯುಕ್ಷೀಣತೆ ಎಂಬ ಅಡ್ಡಪರಿಣಾಮವನ್ನು ಹೊಂದಿರುತ್ತವೆ. ಅಂದರೆ ಅವು ಕ್ರಮೇಣ ಕ್ಷೀಣಿಸಲು ಪ್ರಾರಂಭಿಸುತ್ತವೆ. ಸ್ಟ್ಯಾಟಿನ್ಗಳನ್ನು ತೆಗೆದುಕೊಳ್ಳುವ ವಯಸ್ಸಾದ ವಯಸ್ಕರು ಸ್ನಾಯುವಿನ ಬಲವನ್ನು ಕಳೆದುಕೊಳ್ಳುವ ಅಪಾಯವನ್ನು 15ರಿಂದ 20% ಹೆಚ್ಚಿಸುತ್ತಾರೆ ಎಂದು ಹಾರ್ವರ್ಡ್ ಹೆಲ್ತ್ ಸ್ಪಷ್ಟವಾಗಿ ಹೇಳುತ್ತದೆ. ಅದೇ ರೀತಿ ಕೆಲವು ಜನರು ವೈದ್ಯರನ್ನು ಸಂಪರ್ಕಿಸದೆ ಹೆಚ್ಚಿನ ಪ್ರಮಾಣದಲ್ಲಿ ವಿಟಮಿನ್ ಇ ಅಥವಾ ಕ್ಯಾಲ್ಸಿಯಂ ಪೂರಕಗಳನ್ನು ತೆಗೆದುಕೊಳ್ಳುತ್ತಾರೆ. ಅತಿಯಾದ ಕ್ಯಾಲ್ಸಿಯಂ ಸೇವನೆಯು ಸೆಳೆತಕ್ಕೆ ಕಾರಣವಾಗಬಹುದು. ಅತಿಯಾದ ವಿಟಮಿನ್ ಇ ಚೇತರಿಕೆಯನ್ನು ನಿಧಾನಗೊಳಿಸುತ್ತದೆ. ಸರಿಯಾದ ವಿಧಾನವೆಂದರೆ ರಕ್ತ ಪರೀಕ್ಷೆಯ ನಂತರವೇ ಯಾವುದೇ ಔಷಧಿ ಅಥವಾ ಪೂರಕವನ್ನು ತೆಗೆದುಕೊಳ್ಳುವುದು ಮತ್ತು ಯಾವಾಗಲೂ ವೈದ್ಯರನ್ನು ಸಂಪರ್ಕಿಸುವುದು. ಈಗ ಸ್ನಾಯುವಿನ ದ್ರವ್ಯರಾಶಿಯನ್ನು ಪುನಃಸ್ಥಾಪಿಸುವುದು ಹೇಗೆ ಎಂದು ತಿಳಿಯಿರಿ. ನನ್ನ ಸ್ನಾಯುಗಳು ಮತ್ತೆ ಬಲಗೊಳ್ಳಬಹುದೇ ಎಂದು ನೀವು ಆಶ್ಚರ್ಯಪಡುತ್ತಿದ್ದರೆ ಉತ್ತರ ಹೌದು, ಆದರೆ ಒಂದು ಷರತ್ತಿದೆ. ನೀವು ನಿಮ್ಮ ದೈನಂದಿನ ಅಭ್ಯಾಸಗಳನ್ನು ಬದಲಾಯಿಸಬೇಕಾಗುತ್ತದೆ. ಶುಭೋದಯ ಆರಂಭ. ನೀವು ಎದ್ದ ತಕ್ಷಣ ನಿಂಬೆಯೊಂದಿಗೆ ಒಂದು ಲೋಟ ಬೆಚ್ಚಗಿನ ನೀರನ್ನು ಕುಡಿಯಿರಿ. ನಂತರ 10 ನಿಮಿಷಗಳ ಕಾಲ ಬಿಸಿಲಿನಲ್ಲಿ ಕುಳಿತುಕೊಳ್ಳಿ. ಇದರ ನಂತರ 15 ನಿಮಿಷಗಳ ಕಾಲ ಲಘುವಾಗಿ ವಿಸ್ತರಿಸುವುದು. ನಿಮ್ಮ ತೋಳುಗಳು ಮತ್ತು ಕಾಲುಗಳನ್ನು ತಿರುಗಿಸುವುದು, ನಿಮ್ಮ ಮೊಣಕಾಲುಗಳನ್ನು ಬಗ್ಗಿಸುವುದು, ಗೋಡೆಯ ಬೆಂಬಲದೊಂದಿಗೆ ಮೇಲಕ್ಕೂ ಮತ್ತು ಕೆಳಕ್ಕೂ ಕುಳಿತುಕೊಳ್ಳುವುದು. 2 ಪ್ರೋಟೀನ್ ಭರಿತ ಉಪಹಾರಗಳು. ಒಂದು ಮೊಟ್ಟೆ ಅಥವಾ ಒಂದು ಬಟ್ಟಲು ಮೊಸರು, ಒಂದು ಹಿಡಿ ನೆನೆಸಿದ ಕಡಲೆ ಅಥವಾ ಬೇಳೆ, ಒಂದು ಬಾಳೆಹಣ್ಣು ಅಥವಾ ಪಪ್ಪಾಯಿ. 3. ಪ್ರತಿ ಗಂಟೆಗೆ 5 ನಿಮಿಷಗಳ ಕಾಲ ನಡೆಯಿರಿ, ಅದು ಒಳಾಂಗಣದಲ್ಲಿದ್ದರೂ ಸಹ. ಮೆಟ್ಟಿಲುಗಳನ್ನು ಹತ್ತುವುದು, ಗುಡಿಸುವುದು, ಮಾಪ್ ಮಾಡುವುದು ಅಥವಾ ತೋಟಗಾರಿಕೆ, ಇವೆಲ್ಲವೂ ವ್ಯಾಯಾಮಗಳು. 4. ಹಲುಗುವಾದ ಮತ್ತು ಪೌಷ್ಟಿಕ ಭೋಜನವನ್ನು ಸೇವಿಸಿ. ಮಲಗುವ ಮುನ್ನ ಒಂದು ಬಟ್ಟಲು ಬೇಳೆ ಅಥವಾ ಪನೀರ್, ಒಂದು ಬಟ್ಟಲು ಹಸಿರು ತರಕಾರಿಗಳು ಮತ್ತು ಅರಿಶಿನದೊಂದಿಗೆ ಒಂದು ಕಪ್ ಬೆಚ್ಚಗಿನ ಹಾಲು ಸೇವಿಸಿ. 5. ಸಾಕಷ್ಟು ನಿದ್ದೆ ಪಡೆಯಿರಿ. ನಿದ್ದೆಯ ಕೊರತೆಯು ದೇಹವು ಹಾರ್ಮೋನುಗಳನ್ನು ಉತ್ಪಾದಿಸುವುದನ್ನು ತಡೆಯುತ್ತದೆ. ಇದು ಸ್ನಾಯುಗಳ ದುರಸ್ತಿಗೆ ಅಡ್ಡಿಯಾಗುತ್ತದೆ. 60 ವರ್ಷದ ನಂತರ 7 ಗಂಟೆಗಳ ಆಳವಾದ ನಿದ್ದೆ ಅತ್ಯಗತ್ಯ. ನೀವು ಈಗ ನಿಮ್ಮ ದೇಹವನ್ನು ಕೇಳದಿದ್ದರೆ ಭವಿಷ್ಯವು ಔಷಧಿಗಳು, ವಾಕರ್ಗಳು ಮತ್ತು ವೀಲ್ಚೇರ್ಗಳಿಂದ ತುಂಬಿರುತ್ತದೆ. ಆದರೆ ನೀವು ಇಂದಿನಿಂದ ಈ 5 ವಿಷಯಗಳನ್ನು ನಿಲ್ಲಿಸಿದರೆ, ವಿಶ್ರಾಂತಿ, ಸಿಹಿ ತಿಂಡಿಗಳು, ಸಂಸ್ಕೃತ ಆಹಾರಗಳು, ಗಂಟೆಗಟ್ಟಲೆ ಕುಳಿತುಕೊಳ್ಳುವುದು ಮತ್ತು ಯೋಚಿಸದೆ ಪೂರಕಗಳನ್ನು ತೆಗೆದುಕೊಳ್ಳುವುದು, ನೀವು ಮುಂದಿನ 10 ವರ್ಷಗಳನ್ನು ಬಲವಾಗಿ ಮತ್ತು ಮುಕ್ತವಾಗಿ ಬದುಕಬಹುದು. ನೀವು ಈಗ ತೆಗೆದುಕೊಳ್ಳುವ ನಿರ್ಧಾರಗಳು ನಿಮ್ಮ ಜೀವಿತದ ಮುಂದಿನ 10 ದಶಕಗಳನ್ನು ಹೇಗೆ ಕಳೆಯುತ್ತವೆ ಎಂಬುದನ್ನು ನಿರ್ಧರಿಸುತ್ತವೆ. ಊರುಗೋರುಗಳ ಮೇಲೆ ಅಥವಾ ನಿಮ್ಮ ಸ್ವಂತ ಕಾಲುಗಳ ಮೇಲೆ? ಈಗ ನೀವು ನಿರ್ಧರಿಸಿ. ಸ್ನೇಹಿತರೆ, ಇಂದೇ ಈ 5 ತಪ್ಪುಗಳನ್ನು ನಿಲ್ಲಿಸಿ. ಅತಿ ಆರಾಮ, ಪ್ರೋಟೀನ್ ಕೊರತೆ, ಸಿಹಿ, ಗಂಟೆಗಳ ಕುಳಿತಿರುವುದು, ತಪ್ಪು ಸಪ್ಲಿಮೆಂಟ್. ಇಲ್ಲದಿದ್ದರೆ ಮುಂದೆ ವಾಕರ್ ಅಥವಾ ವೀಲ್ಚೇರ್. ಆದರೆ ಇಂದು ಬದಲಾವಣೆ ಮಾಡಿದರೆ ಮುಂದಿನ 10 ವರ್ಷ ಸ್ವಂತ ಕಾಲುಗಳ ಮೇಲೆ ತಾಕತ್ತಿನಿಂದ ಬದುಕಬಹುದು. ನಿಮ್ಮ ನಿರ್ಧಾರವೇನು? ಕಮೆಂಟ್ನಲ್ಲಿ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.